ಇವತ್ತು ಹೆಂಗ್ ಮಾಡಿದ್ದಾರೆ ಅಂದ್ರೆ, ಯಾರ್ಯಾರು ಅಂಬೇಡ್ಕರ್ ಫಾಲೋ ಮಾಡ್ತಾರೋ ನೀವೆಲ್ಲ RSS ಅನ್ನು ವಿರೋಧ ಮಾಡಬೇಕು ಅನ್ನೋ ರೀತಿಯ ಒಂದು ನರೇಟಿವ್ ಬಿಲ್ಡ್ ಮಾಡಿಬಿಟ್ಟಿದ್ದಾರೆ ಸಮಾಜ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1952ನೇ ಸಾರ್ವತ್ರಿಕ ಚುನಾವಣೆಯಲ್ಲಿ ನಿಂತಾಗ ಆ ಚುನಾವಣೆಗೆ ಬಾಬಾ ಸಾಹೇಬರಿಗೆ ಏಜೆಂಟ್ ಆಗಿ ಕೆಲಸ ಮಾಡಿದ್ದು ಯಾರು ಗೊತ್ತಾ? ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪೂರ್ಣಾವಧಿ ಪ್ರಚಾರಕರಾಗಿದ್ದಂತಹ ಮರಾಠಿ ಭಾಷೆ ಮಾತಾಡಂತ ಆ ರಾಜ್ಯದ ಮಹಾರಾಷ್ಟ್ರದ ದತ್ತೋಪಂತ ಠೇಂಗಡಿಯವರು ಪ್ರಚಾರಕರು, ಸಂಘದ ಪ್ರಚಾರಕರು ಸರ್ ಅವರು. ಚುನಾವಣೆಯಲ್ಲಿ ಸೋಲ್ತಾರೆ. ಆದ್ರೆ ಬಾಬಾ ಸಾಹೇಬರಿಗೆ ಆಶ್ಚರ್ಯ ಏನಾಗುತ್ತೆ ಅಂದ್ರೆ, ಯಾರು ಮೇಲ್ಜಾತಿಯವರು ಅನ್ಸ್ಕೊಂಡಿರ್ತಾರಲ್ಲ ಆ ಬೂತ್ಗಳಲ್ಲಿ ಕೂಡ ವೋಟ್ ಜಾಸ್ತಿ ಬಂದಿರುತ್ತೆ. ಅದನ್ನು ಸೋತಿದ್ರು ಅದನ್ನ ನೋಡಿ ಠೇಂಗಡಿಯವರನ್ನ ಅಪ್ರಿಶಿಯೇಟ್ ಮಾಡ್ತಾರೆ, ಪ್ರಶಂಸೆ ಮಾಡ್ತಾರೆ. ಅಷ್ಟು ಸಂಘ ಅವತ್ತು ಬಾಬಾ ಸಾಹೇಬ್ರ ಗೆಲುವಿಗಾಗಿ ಕೆಲಸ ಮಾಡ್ತು.
ಕೆಲಸ ಅದೇ ಅಂಬೇಡ್ಕರ್ ಸೋಲ್ಸಕ್ಕೆ ಕಾಂಗ್ರೆಸ್ ಕೆಲಸ ಮಾಡಿತ್ತು.